ಹಾಯ್, ನಮಸ್ತೆ. ಕಥೆಯ ಶೀರ್ಷಿಕೆ ಕೇಳಿಸಿತೆ ನನ್ನ ಧ್ವನಿ. ಕತೆ ಪ್ರಾರಂಭವಾಗುವುದು. ಹಸಿರು ಬೆಟ್ಟಗಳ ನಡುವೆ ಇರುವ ಪುಟ್ಟ ಹಳ್ಳಿ ಪಾರಿಜಾತಪುರ. ಹಳ್ಳಿಗೆ ಆ ಹೆಸರು ಸುಮ್ಮನೆ ಬಂದಿದ್ದಲ್ಲ. ಅಲ್ಲಿಯ ಪ್ರತಿ ಮನೆಯಲ್ಲೂ ಪಾರಿಜಾತದ ಗಿಡ ಇದೆ. ಕೇಸರಿ ದಂಟಿನ ಬಿಳಿದಳಗಳ ಪುಟ್ಟ ಸುಂದರ ಹೂವು ತನ್ನ ವಿಶೇಷ ಘಮದಿಂದ ಇನ್ನೂ ಆಕರ್ಷಕವಾಗಿದೆ. ರಸ್ತೆಯ ಉದ್ದಗಲಕ್ಕೂ ಇದ್ದ ಪಾರಿಜಾತ ಗಿಡಗಳ ತುಂಬ ಅರಳಿದ ಹೂಗಳು ಜೊತೆ ಮರದಿಂದ ಉದುರಿ ಬಿದ್ದ ಹೂಗಳು ಭೂಮಾತೆಯ ಮಡಿಯನ್ನ ಅಲಂಕರಿಸಿದಂತೆ ಕಾಣಿಸುತ್ತದೆ. ಇಂತಿಪ್ಪ ಪಾರಿಜಾತಪುರದಲ್ಲಿ ಅಜ್ಜಿ ಮೊಮ್ಮಗಳಿಗೆ ಆ ಬೆಳಗು ಸಣ್ಣ ಸಂತೋಷಕ್ಕೂ ಕಾರಣವಾಗಿತ್ತು. ಅಜ್ಜಿ, ಆ ಚಂದ್ರಭಾಗ ಬಂಗಲೆ ಬಳಿ ಅದೇನೋ ದುರಸ್ತಿ ಕಾರ್ಯ ನಡೆಸ್ತಾರೆ ಅಂತ ಕಾಣಿಸುತ್ತೆ. ಇವತ್ತು ಆ ಮನೆಯ ಎದುರು ಒಂದು ಲಾರಿ ನಿಂತಿತ್ತು. ಹಾಗೆ ಮೂರ್ನಾಲ್ಕು ಜನ ಆ ಬಂಗ್ಲೆಯ ಬಳಿ ನಿಂತಿದ್ರು ಎಂದು ಒಂದೇ ಉಸಿರಿನಲ್ಲಿ ವರದಿ ಒಪ್ಪಿಸಿದಳು ಶಾಲ್ಮಲಿ. ಏನಾಶ್ಚರ್ಯ, ಅದೆಷ್ಟು ವರ್ಷಗಳ ನಂತರ ಆ ಬಂಗಲೆಗೆ ಯಾರೋ ಬರ್ತಾರೆ ಅಂತ ಆಯ್ತು. ಎಂತಹ ವೈಭೋಗದ ಮನೆ ಅದು. ಮತ್ತೆ ಆ ಮನೆಯ ವೈಭವವೆಲ್ಲ ಮರುಕಳಿಸಲಿ ಎಂದರು ಅಜ್ಜಿ ತುಂಗಮ್ಮ. ಅಜ್ಜಿ, ನೀವು ಆ ಬಂಗ್ಲೆನ ಒಳಗಡೆಯಿಂದ ನೋಡಿದ್ದೀರಾ ಎಂದು ಅಚ್ಚರಿಯಿಂದ ಕೇಳಿದಳು. ಹೌದು, ನೋಡಿದ್ದೇನೆ, ಬಹಳ ಹಿಂದೆ ನನ್ನ ಮದುವೆಯಾದ ಹೊಸತರಲ್ಲಿ. ಆ ಮನೆ ಪಾಳು ಬಿದ್ದೆ ಅರವತ್ತು ವರ್ಷ ಆಯ್ತು ಎಂದರು ಅಜ್ಜಿ. ಆದ್ರೆ ಅಜ್ಜಿ, ನಿಮ್ಮ ಮದುವೆಗೆ ಆಗಿ ಅರವತ್ತು ವರ್ಷ ಆಯ್ತಾ ಎಂದಳು ಶಲ್ಮಲಿ. ಆ ಆಯ್ತು, ನನಗೆ ಮದುವೆ ಆದಾಗ ಹದ್ನಾರು ವರ್ಷ, ಈಗ ನನಗೆ ಎಪ್ಪತ್ತಾರು ವರ್ಷ ಅಂದ್ರೆ ಲೆಕ್ಕ ಹಾಕು ಎಂದರು ತುಂಗಮ್ಮ. ಅಷ್ಟು ಬೇಗ ಮದುವೆ ಆಗಿತ್ತಾ ಎಂದು ಅಚ್ಚರಿಯಿಂದ ಕೇಳಿದಳು. ಆಗ ಹಾಗೆ ಅಲ್ವಾ? ಅದಿರಲಿ, ಆ ಮನೆಗೆ ಯಾರು ಬರ್ತಾ ಇದ್ದಾರೆ ಅನ್ನೋ ವಿಷಯ ತಿಳಿತಾ? ಒಳ್ಳೆ ನೆರೆಮನೆಯವರು ಬಂದ್ರೆ ಸಾಕು, ಪಕ್ಕದಲ್ಲಿ ಯಾರಾದ್ರೂ ಇದ್ರೆ ಧೈರ್ಯ ಎಂದರು ತುಂಗಮ್ಮ. ಆಹಾಹಾ, ಅಲ್ಲಜ್ಜಿ, ಅರವತ್ತು ವರ್ಷದಿಂದ ಯಾರೂ ಇಲ್ಲದೆ ಇದ್ದೀರಾ, ಈಗ ಪಕ್ಕದವರು ಬಂದ್ರೆ ಧೈರ್ಯನ ಎಂದು ನಕ್ಕಳು ಶಲ್ಮಲಿ. ಹಳೆಯ ದಿನಗಳು ಬೇರೆ, ಆದರೆ ಇತ್ತೀಚಿನ ವರ್ಷದಲ್ಲಿ ನನ್ನ ಧೈರ್ಯವೆಲ್ಲ ಉಡುಗಿ ಹೋಗಿದೆ ಎಂದು ವಿಷಾದದಿಂದ ನುಡಿದರು ತುಂಗಮ್ಮ. ಅಯ್ಯೋ, ನಾನು ಹಾಗೆ ಹೇಳಬಾರದಿತ್ತು, ಸುಮ್ಮನೆ ಅಜ್ಜಿಯ ಮನಸ್ಸಿಗೆ ನೋವಾಯ್ತು. ನಾನು ಹೇಗೆ ನನ್ನ ಜೀವನವನ್ನೇ ಬದಲಾಯಿಸಿದ ಆ ಘಟನೆಯನ್ನ ಮರೆಯಲು ಸಾಧ್ಯ ಎಂದುಕೊಂಡ ಶಲ್ಮಲಿ ಹಳೆಯ ಘಟನೆಗಳನ್ನ ನೆನಪಿಸಿಕೊಂಡು ಮೌನವಾದಳು. ಅದೇ ತಾನೇ ಉತ್ಸಾಹದಿಂದ ಮಾತನಾಡುತ್ತಿದ್ದ ಮೊಮ್ಮಗಳು ಮೌನವಾಗಿ ಕುಳಿತದ್ದನ್ನ ಕಂಡು ತುಂಗಮ್ಮನವರಿಗೆ ಬೇಸರವಾಯಿತು. ನಡೆದು ಹೋದ ಘಟನೆಯನ್ನ ಬದಲಿಸಲು ಸಾಧ್ಯವಿಲ್ಲ. ಮೂರು ವರ್ಷದ ದೀರ್ಘ ಅವಧಿಯಲ್ಲಿ ಸ್ವಲ್ಪ ಮಟ್ಟಿಗೆ ಆ ನೋವನ್ನ ಒಪ್ಪಿಕೊಂಡು ಅದರ ಜೊತೆಗೆ ಬದುಕುವ ಶಕ್ತಿಯನ್ನು ಭಗವಂತ ದಯಪಾಲಿಸಿದ್ದಾನೆ. ಮತ್ತೆ ಆ ಘಟನೆಗಳನ್ನು ನೆನೆಸಿಕೊಳ್ಳಬಾರದು ಎಂದುಕೊಂಡರೂ ಯಾವುದಾದ್ರೂ ಮಾತಿನಲ್ಲಿ ಬಂದೇ ಬಿಡುತ್ತದೆ ಎಂದು ಮನದಲ್ಲಿ ಯೋಚಿಸಿದ ತುಂಗಮ್ಮ ಮೊಮ್ಮಗಳಿಗೆ ಉತ್ಸಾಹ ತುಂಬಲು, ಶಾಲು, ತೋಟದ ಮೂಲೆಯಲ್ಲಿಯೂ ಹಲಸಿನ ಮರದಲ್ಲಿ ಎರಡು ಮೂರು ಕಾಯಿಗಳು ಬೆಳೀತಿವೆ ನೋಡು, ಸೂರ್ಯ ಕೂಡ ಚೆನ್ನಾಗಿ ಹೊಳಿತಾ ಇದ್ದಾನೆ. ಇವತ್ತು ಹಲಸಿನ ಹಪ್ಪಳ ಮಾಡೋಣವಾ ಎಂದರು. ಆಯ್ತು ಮಾಡೋಣ, ನಾನು ಅದರ ವಿಡಿಯೋ ಕೂಡ ಮಾಡಬೇಕು. ತುಂಬಾ ಜನ ನನಗೆ ಹಲಸಿನ ಹಪ್ಪಳದ ವಿಡಿಯೋ ಮಾಡಿ ಅದನ್ನ ಮಾಡುವ ವಿಧಾನವನ್ನ ತಿಳಿಸಿ ಅಂತ ಹೇಳುತ್ತಾನೆ ಇದ್ದಾರೆ ಅಜ್ಜಿ. ಇವತ್ತು ಖಂಡಿತ ಮಾಡೋಣ. ಶಿವಪ್ಪ ಗಿರಿಜ ಜೊತೆ ಸೇರಿದರೆ ಬೇಗ ಬೇಗ ಮಾಡಬಹುದು ಎಂದು ಉತ್ಸಾಹದಿಂದ ಹೇಳಿದಳು ಶಲ್ಮಲಿ.
ಹೇಗೂ ನೀನು ಅಪ್ಪ ಅಮ್ಮನ್ನ ನಡ್ಕೊಂಡು ಬರಲಿಕ್ಕೆ ಹೋಗ್ತೀಯಲ್ಲ, ಅವಾಗ ತಗೊಂಡು ಹೋಗ್ಲಿಕ್ಕೆ ಆಯ್ತು ಎಂದರು ತುಂಗಮ್ಮ. ನಾನು ಈ ವರ್ಷ ಅಪ್ಪ ಅಮ್ಮನನ್ನ ನೋಡ್ಲಿಕ್ಕೆ ಹೋಗಲ್ಲ ಅಜ್ಜಿ. ನೋಡಿ, ನಿಮ್ಮ ಮಂಡಿ ನೋವು ಎಷ್ಟು ಜಾಸ್ತಿ ಆಗಿದೆ. ನಾನು ಹೋದ್ರೆ ನೀವು ಒಬ್ಬರೇ ಹೇಗೆ ಇರ್ತೀರಾ ಎಂದಳು ಶಲ್ಮಲಿ. ಹಾಗೆ ಹೇಳಬಾರದಮ್ಮ, ಅವರು ನಿನ್ನ ಹೆತ್ತವರು, ನಿನ್ನ ಮೇಲೆ ಎಲ್ಲರಿಗಿಂತ ಹೆಚ್ಚಿನ ಹಕ್ಕು ಅವರಿಗಿದೆ. ನಮ್ಮನ್ನ ಕೈಬಿಡದೆ ನಮ್ಮನ್ನ ಸದಾಕಾಲ ಪ್ರೀತಿಸೋರು ನಮ್ಮ ಹೆತ್ತವರು ಮಾತ್ರ. ಹಾಗಾಗಿ ಒಮ್ಮೆಯಾದ್ರೂ ಹೋಗಿ ಬಾ ಎಂದರು ತುಂಗಮ್ಮ. ನೀವು ಹೇಳಿದ ಮಾತು ಬೇರೆಯವರಿಗೆ ಪಾಲಿಗೆ ಸತ್ಯ ಇರ್ಬೋದು, ಆದ್ರೆ ನನ್ನ ಪಾಲಿಗಂತೂ ಅಲ್ಲ. ಅವರ ಜೊತೆಗೆ ಮಗ ಇದ್ದಾನೆ, ಅವರಿಗೆ ಅಷ್ಟು ಸಾಕು ಬಿಡಿ. ನಾನಂತೂ ನಿಮ್ಮನ್ನು ಬಿಟ್ಟು ಎಲ್ಲೂ ಹೋಗಲ್ಲ ಎಂದಳು ಶಲ್ಮಲಿ. ನೀನು ಅವರನ್ನ ಭೇಟಿಯಾಗಲಿಕ್ಕೆ ಹೋಗಲಿಲ್ಲ ಅಂದ್ರೆ ಅವರು ನನ್ನ ಬಗ್ಗೆನೂ ತಪ್ಪು ತಿಳಿದುಕೊಳ್ಳಲ್ವಾ ಹೇಳು? ನಾಲ್ಕು ದಿನ ಅಲ್ಲಿ ಇದ್ದು ಬಾ, ನನಗೇನು ಆಗೋಲ್ಲ, ನಾನು ಗಟ್ಟಿಮುಟ್ಟಾಗಿದ್ದೀನಿ ಎಂದರು ತುಂಗಮ್ಮ. ಆಯ್ತು, ಅದಕ್ಕಿನ್ನು ಸಮಯವಿದೆ, ಆಮೇಲೆ ಯೋಚಿಸೋಣ. ಈಗ ಹಲಸಿನಕಾಯಿ ತರಲಿಕ್ಕೆ ತೋಟಕ್ಕೆ ಹೋಗೋಣವಾ? ನೀವು ನನ್ನ ಜೊತೆ ಬಂದರೆ ಸಾಕು, ಉಳಿದ ಕೆಲಸ ನಾನೇ ಮಾಡ್ತೀನಿ ಎಂದಳು ಶಲ್ಮಲಿ. ಬೇಡ ತಡಿ, ಗಿರಿಜಾನೋ ಶಿವಪ್ಪನೋ ಯಾರಾದ್ರೂ ಬರ್ಲಿ, ಅವರಿಗೆ ಹೇಳಿದರೆ ಕೊಯ್ದು ತರುತ್ತಾರೆ ಎಂದರು ತುಂಗಮ್ಮ. ಅಯ್ಯೋ, ಅವರು ಬರ್ಲಿಕ್ಕೆ ಇನ್ನೂ ತುಂಬಾ ಹೊತ್ತಿದೆ, ಅವರಿಗೆ ಕಾಯ್ತಾ ಕೂತ್ರೆ ಅಷ್ಟೇ. ನೀವು ನನ್ನ ಜೊತೆ ಬನ್ನಿ, ನಾನೇ ಹಲಸಿನಕಾಯಿಗಳನ್ನ ಕೊಯ್ದು ತರ್ತೀನಿ ಎಂದಳು ಶಲ್ಮಲಿ. ಮೊಮ್ಮಗಳ ಉತ್ಸಾಹ ಕಂಡು ಸಂತೋಷಗೊಂಡ ತುಂಗಮ್ಮ ಕತ್ತಿದೋಂಟಿ ಹಿಡಿದು ಬಂದ ಮೊಮ್ಮಗಳ ಜೊತೆ ತೋಟಕ್ಕೆ ಹೊರಟರು. ಅದೇ ಸಮಯಕ್ಕೆ ಸರಿಯಾಗಿ ಅವರ ಮನೆಯ ಮುಂಭಾಗದಿಂದ ಕಾರೊಂದು ಅವರ ಪಕ್ಕದ ಮನೆಯ ಚಂದ್ರಭಾಗ ಬಂಗಲೆಯ ಕಡೆ ಹೋಯಿತು. ಬಹುಶಃ ಆ ಮನೆಯನ್ನ ಕೊಂಡುಕೊಂಡವರು ಬಂದ್ರು ಅಂತ ಕಾಣುತ್ತೆ ಎಂದಳು ಶಲ್ಮಲಿ. ಹೌದೇನೋ, ನಡಿ, ಮೊದಲು ಅವರನ್ನ ಮಾತಾಡಿಸಿ ಬರೋಣ ಎಂದರು ತುಂಗಮ್ಮ. ಅವರು ಮನೆಯ ದುರಸ್ತಿ ಕೆಲಸ ನೋಡ್ಲಿಕ್ಕೆ ಬಂದಿರಬಹುದು. ಮನೆ ತಯಾರಾಗ್ಲಿಕ್ಕೆ ಇನ್ನೂ ಕೆಲವು ದಿನ ಬೇಕು. ಈಗ ಬೇಡ, ಅವರು ಅಲ್ಲಿ ಉಳಿಯಲಿಕ್ಕೆ ಬಂದ ಮೇಲೆ ಮಾತನಾಡಿಸಿದರೆ ಆಯ್ತು ಎಂದಳು ಶಲ್ಮಲಿ. ಮೊಮ್ಮಗಳ ಮಾತನ್ನ ಒಪ್ಪಿಕೊಂಡ ತುಂಗಮ್ಮ ಅವಳೊಡನೆ ತೋಟದ ಕಡೆ ಉತ್ಸಾಹದಿಂದ ಹೆಜ್ಜೆ ಹಾಕಿದರು. ತೆಂಗು, ಅಡಿಕೆ, ಮಾವು, ಕೋಕೋ, ಏಲಕ್ಕಿ, ಪೇರಳೆ, ಮೆಣಸು ಹೀಗೆ ಅನೇಕ ಗಿಡಗಳು ಅವರ ತೋಟದಲ್ಲಿ ಇದ್ದವು. ಅಜ್ಜಿ ಮೊಮ್ಮಗಳು ಮಾತನಾಡುತ್ತಾ ತೋಟದ ತುದಿ ತಲುಪಿದರು. ಪಕ್ಕದ ಮನೆಯ ತೋಟದ ಬೇಲಿಯ ಬಳಿ ಇದ್ದ ಹಲಸಿನ ಮರದ ಬುಡಕ್ಕೆ ಬಂದು ನಿಂತರು. ಅಜ್ಜಿ, ನೀನು ಯಾವ ಕಾಯಿ ಬೆಳೆದಿದೆ ಅಂತ ಹೇಳು, ನಾನು ಆ ಕಾಯಿಗಳನ್ನ ಕೊಯ್ಯುತ್ತೇನೆ ಎಂದಳು ಶಲ್ಮಲಿ. ಮೊಮ್ಮಗಳ ಮಾತಿಗೆ ಸಮ್ಮತಿಸಿದ ತುಂಗಮ್ಮ ವಿಶಾಲವಾಗಿ ಬೆಳೆದ ಹಲಸಿನ ಮರವನ್ನ ನೋಡಲು ತಲೆ ಎತ್ತಿದರು. ಆದರೆ ಅವರಿಗೆ ಅಲ್ಲಿ ಕಂಡದ್ದೇನು? ಮೇಲೆ ನೋಡಿದ ತುಂಗಮ್ಮ ಅಯ್ಯೋ ಎಂದು ಜೋರಾಗಿ ಕೂಗಿದರು. ಅಜ್ಜಿ ಕೂಗಿದ್ದನ್ನು ನೋಡಿ ಏನಾಯ್ತಜ್ಜಿ ಎಂದು ಗಾಬರಿಯಿಂದ ಕೇಳಿದಳು ಶಲ್ಮಲಿ. ತನಗೆ ಕಂಡದ್ದು ನಿಜವೋ ಭ್ರಮೆಯೋ ಎಂದು ಖಚಿತಪಡಿಸಿಕೊಳ್ಳಲು ಭಯದಿಂದಲೇ ಮತ್ತೊಮ್ಮೆ ಮರದ ಕಡೆಗೆ ನೋಡಿದರು ತುಂಗಮ್ಮ. ಹಸಿರು ಮರದ ನಡುವೆ ತೂಗುತ್ತಿರುವ ಹಲಸಿನ ಕಾಯಿಗಳನ್ನ ಬಿಟ್ಟರೆ ಬೇರೇನೂ ಕಾಣಲಿಲ್ಲ. ಹಾಗಾದ್ರೆ ತನಗೆ ಕಂಡದ್ದು ಭ್ರಮೆಯೇ ಇರಬಹುದು ಎಂದುಕೊಂಡರು. ಮನಸ್ಸೇಕೋ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ.
ಅಜ್ಜಿ ಅಜ್ಜಿ ಏನಾಯ್ತು, ಯಾಕೆ ಕೂಗಿಕೊಂಡ್ರಿ ಎಂದು ಯೋಚನೆಯಲ್ಲಿ ಮುಳುಗಿ ಹೋದ ಅಜ್ಜಿಯನ್ನ ಎಚ್ಚರಿಸಿದಳು ಶಲ್ಮಲಿ. ಇಲ್ಲ, ಏನಿಲ್ಲ, ಹಾಗೆ ಏನೋ ನೋಡಿದ ಹಾಗೆ ಆಯ್ತು, ಅದಕ್ಕೆ ಕೂಗಿದೆ ಎಂದರು ತುಂಗಮ್ಮ. ಏನು ಅಷ್ಟು ಗಾಬರಿ ಆಗುವಂತದ್ದು ಏನು ನೋಡಿದಿರಿ ಎಂದು ಕುತೂಹಲದಿಂದ ಪ್ರಶ್ನಿಸಿದಳು ಶಲ್ಮಲಿ. ಏನಿಲ್ಲ, ಯಾವುದೋ ಪ್ರಾಣಿಯನ್ನ ಕಂಡಂತೆ ಆಯ್ತು ಎಂದ ತುಂಗಮ್ಮ ಆ ಕ್ಷಣಕ್ಕೆ ತನಗೆ ತೋಚಿದ ಸುಳ್ಳನ್ನ ಹೇಳಿದರು. ಅಷ್ಟೇನಾ, ನೋಡಿ ಅಲ್ಲಿ ಏನೂ ಇಲ್ಲ ಎಂದಳು ಶಲ್ಮಲಿ. ಹೌದು, ಏನಿಲ್ಲ, ಏನೂ ಇಲ್ಲ, ದೇವರೇ, ನಾನು ಕಂಡಿದ್ದು ಭ್ರಮೇ ಆಗಿರಲಿ ಎಂದುಕೊಂಡರು ತುಂಗಮ್ಮ. ಅಜ್ಜಿ ಈಗ ಯಾವ ಯಾವ ಕಾಯಿಗಳನ್ನ ಬಳಿತಿವೆ ಹೇಳಿ, ಅದನ್ನ ಕೆಳಗೆ ಬೀಳಿಸ್ತೀನಿ ಎಂದಳು ಶಲ್ಮಲಿ. ನಿಧಾನವಾಗಿ ಮರದ ಕಡೆ ನೋಡಿದ ತುಂಗಮ್ಮ, ಶಲ್ಮಲಿ ಆಗೋ ಅಲ್ಲಿ ನೋಡು, ಆ ತುದಿಯ ಕಾಯಿ ಬೀಳಿಸಲು ಆಗುತ್ತಾ ನೋಡು ಎಂದರು. ಅಜ್ಜಿ ತೋರಿಸಿದ ಕಾಯಿಯನ್ನ ಬೀಳಿಸಲು ತನ್ನ ಕೈಯಲ್ಲಿದ್ದ ಕತ್ತಿ ದೋಟಿ ಹಿಡಿದು ಇನ್ನೇನು ಕಾಯಿ ಬೀಳಿಸಬೇಕು ಎನ್ನುವಷ್ಟರಲ್ಲಿ ಆ ಕಾಯಿ ತಾನಾಗೆ ದೊಪ್ ಎಂದು ಕೆಳಗೆ ಬಿತ್ತು. ಅಜ್ಜಿ, ಇದೇ ಕಾಯಿ ತಾನೇ ನೀವು ಹೇಳಿದ್ದು, ಅದೇಗೆ ಕೆಳಗೆ ಬಿತ್ತು ಎಂದಳು ಶಲ್ಮಲಿ. ಎಂತಹ ಕಾಕತಾಳೀಯ ಎಂದುಕೊಂಡರು ತುಂಗಮ್ಮ. ಅಪ್ಪಳಕ್ಕೆ ಇನ್ನೊಂದೆರಡು ಕಾಯಿ ಬೇಕಾದ್ದರಿಂದ ಮತ್ತೆ ತಲೆ ಎತ್ತಿ ಮರದ ಕಡೆ ನೋಡಿ ಯಾವ ಕಾಯಿ ಬೀಳಿಸಬೇಕೆಂದು ಮೊಮ್ಮಗಳಿಗೆ ಹೇಳುತ್ತಿದ್ದಂತೆ ಅದೇ ಕಾಯಿಗಳು ಕೆಳಗೆ ಬಿದ್ದವು. ಒಂದರ ಹಿಂದೆ ಒಂದು ಬಿದ್ದ ಕಾಯಿಗಳನ್ನ ನೋಡಿ ಶಲ್ಮಲಿಗೆ ಬಹಳ ಅಚ್ಚರಿಯಾಯಿತು. ಆದರೆ ತುಂಗಮ್ಮನಿಗೆ ಮಾತ್ರ ಬಹಳ ಗಾಬರಿಯಾಯಿತು. ಹಾಗಾದ್ರೆ ನಾನು ಆಗ ಕಂಡದ್ದು ನಿಜವಿರಬಹುದೇ ಎಂದು ಯೋಚಿಸತೊಡಗಿದರು. ಅಜ್ಜಿ, ಯಾರೋ ನಮ್ಮ ಮಾತನ್ನ ಬಚ್ಚಿಟ್ಟುಕೊಂಡು ಕೇಳುತ್ತಿಕೊಳ್ಳುತ್ತಿರಬಹುದು, ನೋಡಿ ನೀವು ತೋರಿಸಿದ ಕಾಯಿಗಳು ಹೇಗೆ ಉದುರಿ ಬೀಳುತ್ತಿವೆ ಎಂದಳು ಶಲ್ಮಲಿ. ಸಾಲು, ನೀನು ನಡಿ, ನಾವು ಬೇಗ ಮನೆಗೆ ಹೋಗೋಣ ಎಂದ ತುಂಗಮ್ಮ ಹೆಚ್ಚು ಕಡಿಮೆ ಶಾಲ್ಮಿಲಿಯ ಕೈಯನ್ನ ಹಿಡಿದು ಎಳೆದುಕೊಂಡು ಮನೆ ಕಡೆ ವೇಗವಾಗಿ ಹೆಜ್ಜೆ ಇಡತೊಡಗಿದರು. ಅಜ್ಜಿ, ಅದ್ಯಾಕೆ ಅಷ್ಟು ಗಾಬರಿಯಾಗಿದ್ದೀರಿ? ಇರಿ, ಹಲಸಿನ ಕಾಯಿಗಳನ್ನ ತೆಗೆದುಕೊಂಡೇ ಹೋಗೋಣ ಎಂದಳು ಶಲ್ಮಲಿ. ನೀನು ಸುಮ್ಮನೆ ನಡಿ ಎಂದ ತುಂಗಮ್ಮ ಶಲ್ಮಲಿಯ ಮಾತುಗಳನ್ನ ಕೇಳಿಸಿಕೊಳ್ಳದೆ ಅವಳನ್ನ ಎಳೆದುಕೊಂಡು ಮನೆ ಸೇರಿದರು. ನಾನು ಹೇಳುವುದನ್ನ ಸರಿಯಾಗಿ ಕೇಳಿಸಿಕೊ. ಗಿರಿಜಾನೋ ಅಥವಾ ಶಿವಪ್ಪನೋ ಬರುವವರೆಗೆ ಒಬ್ಬಳೇ ತೋಟದ ಕಡೆ ಸುಳಿಯಬೇಡ, ಅರ್ಥವಾಯ್ತಾ ಎಂದರು ಅಜ್ಜಿ. ಅಜ್ಜಿಯ ಗಾಬರಿಯಾಗಿದ್ದ ಧ್ವನಿಯನ್ನ ಕೇಳಿದ ಶಲ್ಮಲಿ ಪುನಃ ಏನು, ಯಾಕೆ ಎಂದು ಪ್ರಶ್ನಿಸದೆ ಸುಮ್ಮನೆ ಕುಳಿತಳು. ಏನು ನಾನು ಹೇಳಿದ್ದು ತಿಳಿತಾ ಎಂದರು ತುಂಗಮ್ಮ. ಹೌದು ಎಂಬಂತೆ ತಲೆ ಅಲ್ಲಾಡಿಸಿದ ಶಲ್ಮಲಿ, ಯಾಕೆ ಅಜ್ಜಿ ಅಷ್ಟು ಗಾಬರಿಯಾದರು? ಹಲಸಿನ ಕಾಯಿಗಳೇನು ಬಿದ್ದಿದ್ದು ನಿಜ, ಅದು ಕಾಕತಾಳಿ ಇರಬಹುದಲ್ಲವೇ, ಅದಕ್ಕೆ ಇಷ್ಟು ಗಾಬರಿಯಾಗುತ್ತಾರಾ ಎಂದು ಯೋಚಿಸತೊಡಗಿದಳು. ತುಂಗಮ್ಮ ತಾನು ಕಂಡ ದೃಶ್ಯವನ್ನೇ ಪದೇ ಪದೇ ನೆನಪಿಸಿಕೊಳ್ಳುತ್ತಿದ್ದರು. ಹೌದು, ನನಗೆ ಕಂಡದ್ದು ಕೆಂಪು ಸೀರೆಯುಟ್ಟ ಅವಳೇ. ಆದರೆ ಅವಳ ಮುಖ ನನಗೆ ಕಾಣಿಸಲಿಲ್ಲವಲ್ಲ. ಮುಖದ ತುಂಬಾ ಸೆರಗು ಮುಚ್ಚಿಕೊಂಡ ಅವಳು ಮರದ ಮೇಲೆ ಕೂತಿದ್ದಳಲ್ಲವೇ? ಅದೇ ಸೀರೆ, ಅವಳನ್ನ ಕೊನೆ ಬಾರಿಗೆ ಕಂಡಾಗ ಉಟ್ಟಿದ್ದ ಆ ಸೀರೆ. ಆ ದಿನದ ಚಿತ್ರಣ ನನ್ನ ಕಣ್ಣ ಮುಂದಿದೆ ಪಾಪ.
ಅಥವಾ ಇದು ನನ್ನ ಭ್ರಮೆ ಇರಬಹುದೇ? ತೋಟಕ್ಕೆ ಹೋಗುವ ಮುಂಚೆ ಚಂದ್ರಭಾಗ ಬಂಗಲೆಯ ಬಗ್ಗೆ ಮಾತನಾಡಿದ್ದರಿಂದ ನನಗೆ ಅವಳನ್ನ ಕಂಡ ಹಾಗೆ ಭಾಸವಾಯಿತೆ. ಆದರೆ ಇಷ್ಟು ವರ್ಷ ಇಲ್ಲದ ಈ ರೀತಿಯ ಘಟನೆ ಇಂದೇಕೆ ನಡೆಯಿತು? ಆ ಬಂಗಲೆ ಖಾಲಿಯಾಗಿದ್ದ ಹೊಸತರಲ್ಲಿ ಅನೇಕರು ಆ ಬಂಗಲೆಯ ಬಳಿ ಹೋದರೆ ಕೆಟ್ಟ ಅನುಭವ ಆಗಿದೆ ಎಂದು ಹೇಳುತ್ತಿದ್ದರು. ಆದರೆ ಪಕ್ಕದಲ್ಲಿದ್ದ ನಮಗೆ ಎಂದೂ ಯಾವ ರೀತಿಯ ಅನುಭವ ಆಗಿರಲಿಲ್ಲ. ಆದರೆ ಇಂದೇಕೆ ಇದ್ದಕ್ಕಿದ್ದಂತೆ ನನಗೆ ಈ ರೀತಿ ಆಯಿತು ಎಂದು ಚಿಂತಿಸತೊಡಗಿದರು ತುಂಗಮ್ಮ. ಅಜ್ಜಿ ಯಾವುದೋ ಯೋಚನೆಯಲ್ಲಿ ಮುಳುಗಿರುವುದನ್ನ ಗಮನಿಸಿದ ಶಲ್ಮಲಿ ಮೆತ್ತಗೆ ಹೆಜ್ಜೆಗಳನ್ನ ಇಡುತ್ತಾ ಬುಟ್ಟಿಯೊಂದನ್ನ ತೆಗೆದುಕೊಂಡು ತೋಟದ ಕಡೆ ಹೊರಟಳು. ಹಲಸಿನ ಮರದ ಬಳಿ ಬಂದ ಶಲ್ಮಲಿ ಬುಟ್ಟಿಯನ್ನ ಕೆಳಗೆ ಇಟ್ಟು ಬಿದ್ದ ಹಲಸಿನ ಕಾಯಿಗಳನ್ನ ಅದರಲ್ಲಿ ತುಂಬಾ ತೊಡಗಿದಳು. ಯಾರೋ ತನ್ನನ್ನು ಗಮನಿಸುತ್ತಿದ್ದಾರೆ ಎಂಬ ಭಾವ ಶಲ್ಮಲಿಯನ್ನ ಕಾಡಿತು. ಅತ್ತ ಇತ್ತ ಗಮನಿಸಿದರೆ ಯಾರೂ ಕಾಣಲಿಲ್ಲ. ಕಾಯಿಗಳು ದೊಡ್ಡ ಗಾತ್ರದಿಂದ ಬುಟ್ಟಿ ಭಾರವಾಗಿತ್ತು. ಬುಟ್ಟಿಯನ್ನ ನೆಲದಿಂದ ಎತ್ತಿ ತಲೆಯ ಮೇಲೆ ಇಟ್ಟುಕೊಳ್ಳುವುದು ಅಸಾಧ್ಯವೆನಿಸಿತು. ಹೇಗೇನು ಮಾಡುವುದು ಎಂಬ ಯೋಚನೆಗೆ ಬಿದ್ದಳು ಶಲ್ಮಲಿ. ಹೇಗಾದ್ರೂ ಕೈ ಹಿಡಿದ ಕೆಲಸ ಮಾಡಿ ಮುಗಿಸಲೇಬೇಕು ಎಂದುಕೊಂಡ ಶಲ್ಮಲಿ ಮತ್ತೊಮ್ಮೆ ಬುಟ್ಟಿಯನ್ನ ಎತ್ತುವ ಪ್ರಯತ್ನದಲ್ಲಿದ್ದಳು. ಆಗ ಹಲೋ ಮಿಸ್, ನಾನು ಸಹಾಯ ಮಾಡ್ಲಾ ಎಂಬ ಧ್ವನಿಯನ್ನ ಕೇಳಿ ಆತಂಕದಿಂದ ಈ ಹೊತ್ತಿನಲ್ಲಿ ತೋಟದಲ್ಲಿ ಯಾರಿದ್ದಾರೆ ಎಂದುಕೊಳ್ಳುತ್ತಾ ಹಿಂದೆ ತಿರುಗಿದಳು ಶಲ್ಮಲಿ. ಹಳದಿ ಬಣ್ಣದ ಟೀ ಶರ್ಟ್ ಹಾಕಿ ಅರ್ಧ ಪ್ಯಾಂಟ್ ಧರಿಸಿದ ಸ್ಥುರದ್ರೂಪಿ ಯುವಕನೊಬ್ಬ ಮುಗುಳ್ನಗುತ್ತಾ ನಿಂತಿದ್ದ. ನೀವು ನೀವು ಯಾರು, ಇಲ್ಲೇನು ಮಾಡುತ್ತಾ ನಿಂತಿದ್ದೀರಿ ಎಂದಳು ಶಲ್ಮಲಿ. ನಾನು ಹಲಸಿನ ಮರ, ನಿಮಗೆ ಸಹಾಯ ಮಾಡೋಣ ಅಂತ ಈ ವೇಷದಲ್ಲಿ ಬಂದಿದ್ದೀನಿ ಎಂದ ಯುವಕ. ನಿಮಗೇನು ತಲೆ ಕೆಟ್ಟಿದೆಯಾ? ನೋಡಿದ್ರೆ ಹಾಗೆ ಕಾಣಿಸ್ತಾ ಇಲ್ವಲ್ಲ. ನೀವು ಯಾರು, ನಮ್ಮ ತೋಟದಲ್ಲಿ ಏನ್ ಮಾಡ್ತಾ ಇದ್ದೀರಾ ಅಂತ ಬೇಗ ಹೇಳಿ, ಇಲ್ಲದಿದ್ರೆ ನಾನೀಗ ಜೋರಾಗಿ ಕೂಗಿ ಕೊಳ್ಳುತ್ತೇನೆ ಎಂದಳು ಶಲ್ಮಲಿ. ಅಯ್ಯೋ ಪಾಪ ಅಂತ ಸಹಾಯ ಮಾಡಲಿಕ್ಕೆ ಬಂದರೆ ನನಗೆ ಜೋರು ಮಾಡುತ್ತೀರಲ್ಲ, ಇದೊಳ್ಳೆ ಕಲಿಗಾಲ ಎಂದ ಯುವಕ. ನನಗೆ ಯಾವ ಸಹಾಯವೂ ಬೇಡ, ನೀವು ಈ ಕೂಡಲೇ ತೋಟದಿಂದ ಹೊರಗೆ ಹೋಗಿ, ಇಲ್ಲದಿದ್ದರೆ ಎಂದ ಶಲ್ಮಲಿ ಅವಳ ಬಳಿ ಬಿದ್ದ ದೊಡ್ಡ ಕಲ್ಲೊಂದನ್ನ ಕೈಗೆ ತೆಗೆದುಕೊಂಡಳು. ಶಲ್ಮಲಿಯ ಆಕ್ರೋಶವನ್ನ ಕಂಡ ಯುವಕ, ಯಾಕ್ರಿ ಅಷ್ಟು ಕೋಪ? ನಾನು ದಿಗಂತ್, ನಿಮ್ಮ ಪಕ್ಕದ ತೋಟವನ್ನ ನಾವು ಖರೀದಿಸಿದ್ದೇವೆ, ನಾನು ಅಪ್ಪ ಅಮ್ಮ ಎಂದು ದಿಗಂತ್ ಮಾತನಾಡುತ್ತಿದ್ದಾಗಲೇ ಜೋರಾಗಿ ಕಿರುಚಿಕೊಂಡ ಶಲ್ಮಲಿ ದಿಗಂತನ ಕೈ ಹಿಡಿದು ತಾನು ನಿಂತಿದ್ದ ಕಡೆ ಅವನನ್ನ ಎಳೆದುಕೊಂಡಳು. ಏನ್ರಿ ಇದು, ಇಷ್ಟು ತನಕ ಕಾಳಿ ಅವತಾರದಲ್ಲಿದ್ದ ನೀವು ನಾನು ದಿಗಂತ ಅನ್ನುತ್ತಿದ್ದ ಹಾಗೆ ನನ್ನ ಕೈ ಹಿಡಿದು ನಿಮ್ಮ ಕಡೆ ಎಳ್ಕೊಂಡು ಬಿಟ್ರಿ. ನಾನೇನು ದೂದು ಬೇಡ ದಿಗಂತ್ ಅಲ್ರಿ, ನೋಡ್ಲಿಕ್ಕೆ ಸ್ವಲ್ಪ ಅವನ ಹಾಗೆ ಕಾಣಿಸ್ತೀನಿ, ಆದ್ರೆ ಅವನಲ್ಲ ಎಂದು ತಮಾಷೆ ಮಾಡಿದ ದಿಗಂತ್. ಅದೆಷ್ಟು ಮಾತನಾಡ್ತೀರಾ, ಅಲ್ಲಿ ಕಣ್ಬಿಟ್ಟು ನೋಡಿ, ನಿಮ್ಮ ಹಿಂದೆ ಆ ಒಂದು ಎಡೆ ಎತ್ತಿ ನಿಂತಿತ್ತು, ಹಾಗಾಗಿ ನಿಮ್ಮನ್ನ ಈ ಕಡೆ ಎಳೆದುಕೊಂಡೆ ಎಂದು ಗಂಭೀರವಾಗಿ ಹೇಳಿದಳು ಶಲ್ಮಲಿ. ಅಯ್ಯೋ ಹಾವ ಎಂದು ಹೆದರಿದ ದಿಗಂತ್ ಶಲ್ಮಲಿಯ ಕೈಯನ್ನ ಭಯದಿಂದ ಹಿಡಿದುಕೊಂಡಿದ್ದ.
ಏನು ಹೆದರ್ಕೋಬೇಡಿ, ನಾವು ಅದಕ್ಕೆ ತೊಂದರೆ ಕೊಡದಿದ್ದರೆ ನಮ್ಗೇನೂ ಮಾಡೋಲ್ಲ. ಸ್ವಲ್ಪ ಹುಷಾರಾಗಿ ಓಡಾಡಿ ನೋಡಿ, ಅದು ತನ್ನಷ್ಟಕ್ಕೆ ತಾನೇ ಹೊರಟು ಹೋಯಿತು ಎಂದಳು ಶಲ್ಮಲಿ. Thank you, ನಾನು ನಿಮ್ಮ ಉಪಕಾರವನ್ನ ಎಂದೂ ಮರೆಯಲ್ಲ. ನೀವು ಇಲ್ಲದೆ ಹೋಗಿದ್ರೆ ನನ್ನ ಕತೆ ಇವತ್ತು ಗೋವಿಂದ ಎಂದ ದಿಗಂತ್. ಹೌದು, ನೀವು ಎಷ್ಟೊತ್ತಿಂದ ಇಲ್ಲೇ ನಿಂತಿದ್ದೀರಿ. ಸ್ವಲ್ಪ ಸಮಯದ ಮುಂಚೆ ನಾನು ಅಜ್ಜಿ ಬಂದಾಗ ಕೂಡ ನೀವು ಇಲ್ಲೇ ಬಚ್ಚಿಟ್ಟುಕೊಂಡು ನಮ್ಮ ಮಾತು ಕೇಳುತ್ತಿದ್ದೀರಿ ಅಲ್ವಾ ಎಂದಳು ಶಲ್ಮಲಿ. ಅಯ್ಯೋ ಇಲ್ಲಪ್ಪ, ನೀವು ಬುಟ್ಟಿ ಹಿಡಿದು ಹಲಸಿನ ಮರದ ಬಳಿ ಬಂದ್ರಲ್ಲ, ಅವಾಗ್ಲೇ ನಾನು ನಮ್ಮ ತೋಟದ ಬಳಿ ಬಂದಿದ್ದೆ. ಬೇಲಿಯ ಬಳಿ ನಿಂತು ನೋಡ್ತಿದ್ದೆ. ಆಗ ನಿಮ್ಗೆ ಬುಟ್ಟಿ ಹೊರಲಾರದನ್ನ ನೋಡಿ ಸಹಾಯ ಮಾಡೋಣ ಅಂತ ಬೇಲಿ ಹಾರಿ ಈ ಕಡೆ ಬಂದೆ ಎಂದ ದಿಗಂತ್. ಸುಳ್ಳು, ಅವಾಗ್ಲಿಂದ ನಮ್ಮ ಮಾತು ಕೇಳಿಸಿಕೊಂಡು ಹಲಸಿನಕಾಯಿಗಳನ್ನೆಲ್ಲ ನಮಗೆ ಗೊತ್ತಾಗದ ರೀತಿಯಲ್ಲಿ ಬೀಳಿಸಿ ಈಗ ಏನು ಗೊತ್ತಿಲ್ಲದವರ ಹಾಗೆ ನಾಟಕ ಆಡ್ತಾ ಇದ್ದೀರಾ. ಇವೆಲ್ಲ ನನ್ನತ್ರ ನಡೆಯಲ್ಲ. ಪಾಪ ನಮ್ಮಜ್ಜಿ ಅದೆಷ್ಟು ಗಾಬರಿಯಾದರೂ ಗೊತ್ತಾ ಎಂದಳು ಶಲ್ಮಲಿ. ಅಯ್ಯೋ ಇಲ್ಲ ರೀ, ಅದು ನಾನಲ್ಲ, ನನ್ನ ಮಾತೇ ಕೇಳೋದಿಲ್ವಲ್ಲ ಎಂದ ದಿಗಂತ್. ಸರಿ, ಮಾತನಾಡ್ತಾ ನಿಂತ್ಕೊಳ್ಳೋಕೆ ನನ್ಗೆ ಬೇರೆ ಕೆಲಸ ಇದೆ, ಬನ್ನಿ ಬುಟ್ಟಿ ತಲೆ ಮೇಲೆ ಇಟ್ಕೊಳ್ಳೋಕೆ ಸಹಾಯ ಮಾಡಿ ಎಂದಳು ಶಲ್ಮಲಿ. ಮಾಡ್ತೇನೆ, ಅದರ ಮೊದಲು ನಿಮ್ಮ ಹೆಸರು ಹೇಳಿ ಎಂದ ದಿಗಂತ್. ನನ್ನ ಹೆಸರು ಒಂದು ಮರದ ಹೆಸರು, ಹೇಳಿ ನೋಡೋಣ ಎಂದು ಸವಾಲೆಸೆದಳು ಶಲ್ಮಲಿ. ಮರನ? ತೆಂಗು, ಕಂಗು, ಮಾವು, ಹಲಸು, ಆಲ, ಅರಳಿ, ಅಶ್ವತ್ಥ, ತೇಗೆ, ಬೀಟೆ, ಅಯ್ಯೋ ಇದ್ಯಾವುದು ಹುಡುಗಿಯ ಹೆಸರಿನ ಹಾಗೆ ಇಲ್ವೇ ಇಲ್ಲ ಅಂದುಕೊಂಡ ದಿಗಂತ್ ಮತ್ತೆ ಯೋಚಿಸತೊಡಗಿದ. ಪಾರಿಜಾತ ಇದೇ ನಿಮ್ಮ ಹೆಸರು ಎಂದ ದಿಗಂತ್. ಆಹಾ, ಭಾರಿ ಬುದ್ಧಿವಂತರು ನೀವು. ಊರ ತುಂಬ ಪಾರಿಜಾತದ ಮರಗಳೇನೋ ಇವೆ, ಹಾಗಂತ ನನ್ನ ಹೆಸರು ಪಾರಿಜಾತ ಅಲ್ಲ. ಹಾಗಿದ್ರೆ ನಾನು ಹೂವಿನ ಹೆಸರು ಅಂತ ಹೇಳ್ತಿದ್ದೆ ಅಲ್ವಾ ಎಂದು ನಕ್ಕಳು ಶಲ್ಮಲಿ. ಹೋಗ್ಲಿ, ನನಗೆ ಒಂದು ಕ್ಲೂನಾದ್ರೂ ಕೊಡಿ ಪ್ಲೀಸ್ ಎಂದ ದಿಗಂತ್. ಕ್ಲೂನ ಎಂದು ಯೋಚಿಸಿದ ಶಲ್ಮಲಿ, ನಾನೊಂದು ಬೋಳು ಮರ ಪೂರ್ತಿ ವರುಷ, ವಸಂತಾಗಮನವು ನೀಡುವುದು ಹರುಷ, ಆತನ ಮಾಯಾಸ್ಪರ್ಶದ ಮೋಡಿ ಒಡಲಲ್ಲಿ ಕೆಂಬಣ್ಣದ ಪುಷ್ಪಗಳು ಅರಳುವವು ನೋಡಿ ಎಂದ ಶಲ್ಮಲಿಯ ಧ್ವನಿ ಭಾರವಾಗಿ ಕೊರಳುಬ್ಬಿ ಬಂದಿತ್ತು. ಶಲ್ಮಲಿ ಹೇಳುತ್ತಿರುವುದು ಯಾವ ಮರ? ಇದೆಂತ ಕಠಿಣ ಪ್ರಶ್ನೆ ಎಂದು ಯೋಚಿಸುತ್ತಿದ್ದ ದಿಗಂತ್ ಅದನ್ನ ಗಮನಿಸಿದಂತೆ ಕಾಣಲಿಲ್ಲ. ಅಷ್ಟೊಂದು ಕಷ್ಟದ ಹೆಸರು ಯಾಕೆ ಇಟ್ಕೊಂಡ್ರಿ? ನಂಗಂತೂ ಏನೂ ಗೊತ್ತಾಗ್ತಾ ಇಲ್ಲ ಎಂದ ದಿಗಂತ್. ದಿಗಂತನ ಮಾತಿಗೆ ಯಾವುದೇ ಪ್ರತಿಕ್ರಿಯೆ ನೀಡದ ಶಲ್ಮಲಿ ಗಂಭೀರವಾಗಿ, ನನಗೆ ಸಮಯ ಆಯ್ತು, ಈ ಬುಟ್ಟಿ ಸ್ವಲ್ಪ ಎಂದಳು. ಏನಾಯ್ತು? ಇಷ್ಟು ಹೊತ್ತು ಲವಲವಿಕೆಯಿಂದ ಮಾತನಾಡುತ್ತಿದ್ದ ಇವಳು ಹೀಗೇಕೆ ಗಂಭೀರಳಾದಳು? ನಾನೇನಾದ್ರೂ ದುಡುಕಿ ಮಾತನಾಡಿದೆನಾ ಎಂದು ಯೋಚಿಸುತ್ತಲೇ ಬುಟ್ಟಿಯನ್ನ ಹೊತ್ತು ಅವಳ ತಲೆಯ ಮೇಲಿಟ್ಟ ದಿಗಂತ್ ಆಕೆ ಹೋದ ದಿಕ್ಕನ್ನೇ ನೋಡುತ್ತಾ ನಿಂತ. ಭಾರವಾದ ಬುಟ್ಟಿಯನ್ನ ಹೊತ್ತು ನಡೆದವಳ ಮನಸ್ಸು ಕೂಡ ಭಾರವಾಗಿತ್ತು. ನನ್ನ ಹೆಸರಿನ ಬಗ್ಗೆ ಅವನು ಕೇಳಿದಾಗ ನಾನು ಹೇಳಿದ ಒಗಟು ನನ್ನ ಮನದ ಭಾವವೇ, ಯಾಕೆ ಇಂದು ಇಷ್ಟು ಭಾವುಕಳಾದೆ ಎಂದು ಯೋಚಿಸುತ್ತಾ ಹಿತ್ತಲ ಬಾಗಿಲಿಗೆ ಬಂದು ಬುಟ್ಟಿಯನ್ನ ಇಳಿಸುತ್ತಿರುವಾಗ, ಶಾಲು, ನಾನು ಹೋಗಬೇಡ ಎಂದರೂ ಕೇಳದೆ ತೋಟಕ್ಕೆ ಹೋದೆಯಲ್ಲ, ಅಷ್ಟೇ ಅಲ್ಲದೆ ಅಷ್ಟು ಭಾರವಾದ ಬುಟ್ಟಿಯನ್ನ ಹೊತ್ತು ತಂದಿದ್ಯಾ, ಇಷ್ಟೇನಾ ನನ್ನ ಮಾತಿಗೆ ಬೆಲೆ ಎಂದರು ತುಂಗಮ್ಮ. ಬುಟ್ಟಿ ಕೆಳಗಿಳಿಸಿದ ಶಲ್ಮಿಲಿ, ಅಜ್ಜಿ ಎನ್ನುತ್ತಾ ತುಂಗಮ್ಮನನ್ನ ತಬ್ಬಿಕೊಂಡು ಬಿಕ್ಕತೊಡಗಿದಳು. ನೀನು ಎಲ್ಲಿ ಹೋದೆಯೋ ಎಂಬ ಆತಂಕದಿಂದ ಹೇಳಿದೆ ಮಗು, ಅದಕ್ಕೆ ಇಷ್ಟು ಬೇಸರನ ಎಂದರು ತುಂಗಮ್ಮ. ಅಜ್ಜಿಯ ಮಾತಿಗೆ ಏನು ಮಾತನಾಡದ ಶಲ್ಮಲಿ ಸುಮ್ಮನೆ ಬಿಕ್ಕುತ್ತಿದ್ದಳು. ಯಾಕಮ್ಮ ಎಂದು ಮತ್ತೆ ಕೇಳಿದರು ಅಜ್ಜಿ. ಏನಿಲ್ಲ ಅಜ್ಜಿ ಎಂದು ಕಣ್ಣೊರೆಸಿಕೊಂಡ ಶಲ್ಮಲಿ, ನಾನೀಗ ಹಲಸಿನಕಾಯಿ ತಂದಿದ್ದೇನೆ. ನಾನು ನನ್ನ ಕ್ಯಾಮೆರಾ ಸೆಟ್ ಮಾಡುತ್ತೇನೆ. ಅಷ್ಟರಲ್ಲಿ ಗಿರಿಜಾ ಬರಬಹುದು. ಕಾಯಿ ಹೆಚ್ಚುವುದನ್ನ ಕೂಡ ನಾನು ವಿಡಿಯೋ ಮಾಡಬೇಕು ಎಂದು ಶಲ್ಮಲಿ ಒಳಗೆ ಹೋದಳು. ಈಗ ಕ್ಷಣದ ಹಿಂದೆ ಅಳುತ್ತಿದ್ದ ಹುಡುಗಿ ಇವಳೇನ? ಈಗ ಅದೆಷ್ಟು ಉತ್ಸಾಹದಿಂದ ಮತ್ತೆ ಕೆಲಸಕ್ಕೆ ತಯಾರಾದಳು. ಪಾಪ, ಮನದೊಳಗೆ ನೋವನ್ನ ಅದುಮಿಟ್ಟುಕೊಂಡು ನಗುವಿನ ಮುಖವಾಡ ಧರಿಸಿ ತಿರುಗುತ್ತಿರುತ್ತಾಳೆ. ನಾನೆಲ್ಲಿ ಬೇಸರ ಮಾಡಿಕೊಳ್ಳುತ್ತೇನೋ ಎಂದು ಲವಲವಿಕೆಯಿಂದ ಇರುವ ಪ್ರಯತ್ನ ಮಾಡುತ್ತಿರುತ್ತಾಳೆ. ಇವಳಿಗೊಂದು ಸರಿಯಾದ ಜೊತೆಗಾರ ಸಿಕ್ಕರೆ ನಾನು ನೆಮ್ಮದಿಯಾಗಿ ಕಣ್ಮುಚ್ಚಬಹುದು. ಅಮ್ಮ ಎಂಬ ಧ್ವನಿ ಕೇಳಿ ಯೋಚನಾ ಲಹರಿಯಿಂದ ಹೊರಬಂದರು ತುಂಗಮ್ಮ. ಓ ಗಿರಿಜಾ ಬಂದ್ಯಾ? ಬಾಯಿಲಿ ನೋಡು, ಹಲಸಿನಕಾಯಿ ಇದೆ, ಅದನ್ನ ಮೊದಲು ಹೆಚ್ಚು, ಹಪ್ಪಳ ಮಾಡೋಣ ಅಂತ ಇದ್ದೀವಿ ಎಂದರು ತುಂಗಮ್ಮ. ಶಿವಪ್ಪ ಆಗಲೇ ಬಂದನ ಎಂದಳು ಗಿರಿಜಾ. ಇಲ್ಲಪ್ಪ, ಅವನು ಈ ಕಡೆ ಬರಲೇ ಇಲ್ಲ. ಯಾಕೆ ಹಾಗೆ ಕೇಳಿದೆ ಎಂದರು ತುಂಗಮ್ಮ. ತೋಟದಲ್ಲಿ ನಡೆದ ಘಟನೆ ಅವರಿಗೆ ನೆನಪಾದರೂ ಅದನ್ನು ಯಾರ ಮುಂದೆ ಪ್ರಸ್ತಾಪಿಸುವುದು ಬೇಡ ಎಂದು ನಿರ್ಧರಿಸಿದರು. ಮತ್ತೆ ಇಷ್ಟೆಲ್ಲ ಹಲಸಿನಕಾಯಿ ಯಾರು ಕೊಯ್ದರು ಎಂದು ಕೇಳಿದಳು ಗಿರಿಜಾ. ಇನ್ಯಾರು, ನಮ್ಮ ಶಾಲುನೇ ಎಂದು ಹೆಮ್ಮೆಯಿಂದ ಹೇಳಿದರು ತುಂಗಮ್ಮ. ಅದೇನು ಋಣಾನುಬಂಧವು ನೋಡಿ ಸಣ್ಣಮ್ಮ ನಿಜವಾಗ್ಲೂ ಗಟ್ಟಿಗಿತ್ತಿ. ಇಲ್ಲಂದ್ರೆ ಈಗಿನ ಕಾಲದಲ್ಲಿ ಯಾರು ತಾನೆ? ಸುಮ್ಮನಿರು ಗಿರಿಜಾ, ಇಂದಿನ ಮಾತು ಬೇಡ ಎಂದು ಗಿರಿಜಾಳನ್ನ ಸಮನಾಗಿಸಿದಳು ತಂಗಮ್ಮ. ಗಿರಿಜಾ ಬಂದೆಯಾ? ನಾನು ವಿಡಿಯೋ ತೆಗೆಯುತ್ತೇನೆ. ನೀನು ಹಲಸಿನ ಬೀಜ ತುಂಡಾಗದಂತೆ ಹೇಗೆ ಕಾಯಿ ಹೆಚ್ಚುವುದು ಎನ್ನುವುದು ತೋರಿಸು. ಅದನ್ನ ನಮ್ಮ ವೀಕ್ಷಕರಿಗೆ ತೋರಿಸೋಣ ಎಂದಳು ಶಲ್ಮಲಿ. ಇದೆಲ್ಲ ಮಾಮೂಲಿ ವಿಷಯ, ಇದನ್ನ ಏನು ತೋರಿಸೋದಮ್ಮ ಎಂದಳು ಗಿರಿಜಾ. ಇದು ನಮಗೆ ಮಾಮೂಲಿ, ಅವರಿಗೆ ವಿಶೇಷ. ಅನೇಕ ವೀಕ್ಷಕರಿಗೆ ಹಲಸಿನಕಾಯಿ ಹೆಚ್ಚುವುದು ಹೇಗೆ ಅಂತಾನೂ ಗೊತ್ತಿಲ್ಲ ಎಂದಳು ಶಲ್ಮಲಿ. ಶಲ್ಮಲಿ ತಂದ ಕೆಲಸಕ್ಕೆ ತಯಾರಾಗಿ ಕ್ಯಾಮೆರಾ ಹಿಡಿದು ಕಾಯಿ ಹೆಚ್ಚುತ್ತಿದ್ದ ಗಿರಿಜಾಳ ವಿಡಿಯೋ ಚಿತ್ರಿಸಿದಳು. ತನಗೆ ಬೇಕಾದಷ್ಟು ವಿಡಿಯೋ ತೆಗೆದುಕೊಂಡ ಶಲ್ಮಲಿ ಈಗ ಹಲಸಿನ ಸೋಳೆ ಬಿಡಿಸಲು ಕುಳಿತಳು. ಅಮ್ಮ, ನಾನು ಈಗ ಬರ್ತಾ ನೋಡಿದೆ, ಚಂದ್ರಭಾಗ ಬಂಗಲೆಯ ಬಳಿಯ ಕೆಲವು ಜನ ಇದ್ದಾರೆ. ಆ ಜಾಗವನ್ನ ಯಾರೋ ಕೊಂಡುಕೊಂಡಿದ್ದಾರೆ ಅಂತ ಎಂದಳು ಗಿರಿಜಾ. ಹೌದಂತೆ, ಶಲ್ಮಲಿ ಕೂಡ ನನಗೆ ಅದೇ ವಿಷಯ ಹೇಳಿದ್ಲು ಅಲ್ವಾ ಶಾಲು ಎಂದರು ತುಂಗಮ್ಮ. ಅಜ್ಜಿ, ನಿಮಗೆ ಇನ್ನೊಂದು ವಿಷಯ ಹೇಳಬೇಕು ಅಂದುಕೊಂಡೆ. ನಾನು ಹಲಸಿನಕಾಯಿ ತರಕ್ಕೆ ತೋಟಕ್ಕೆ ಹೋಗಿದ್ನಲ್ಲ, ಆಗ ಆ ಬಂಗಲೆಯನ್ನ ಕೊಂಡವರ ಮಗ ಅಲ್ಲಿ ನಿಂತಿದ್ದ. ಹಾಗೆ ನನ್ನ ಜೊತೆ ಮಾತು ಕೂಡ ಆಡಿದ ಎಂದಳು ಶಲ್ಮಲಿ. ಯಾವ ಊರಿನವರಂತೆ? ಹೇಗಿದ್ದಾರೆ ಹುಡುಗ? ಚೆನ್ನಾಗಿ ಮಾತನಾಡಿದ್ನ? ಯಾವಾಗ ಮನೆಗೆ ವಾಸಿಸಲು ಬರ್ತಾರಂತೆ? ಮನೆಯಲ್ಲಿ ಯಾರ್ಯಾರಿದ್ದಾರಂತೆ ಎಂದು ಪ್ರಶ್ನೆಗಳ ಸುರಿಮಾಲೆಯನ್ನೇ ಸುರಿಸಿದರು ತುಂಗಮ್ಮ.
ಅಜ್ಜಿ, ನಾನು ಅಷ್ಟೆಲ್ಲ ಮಾತನಾಡಲಿಲ್ಲ. ಅವರ ಹೆಸರು ದಿಗಂತ್ ಅಂತ ಹೇಳಿದ ಅಷ್ಟೇ. ಉಳಿದ ಯಾವ ವಿಷಯವನ್ನ ನಾನು ಕೇಳಲಿಲ್ಲ ಎಂದಳು ಶಲ್ಮಲಿ. ಆ ಮನೆ ತಗೊಂಡಿದ್ದಾರೆ ಅಂದ್ರೆ ಅಚ್ಚರಿಯನೇ ಅಲ್ವಾ ಅಮ್ಮ? ಅಲ್ಲಿ ಸುಮ್ನಿರು ಗಿರಿಜಾ, ಹಾಗೇನೂ ಇಲ್ಲ. ನಾವು ಇಷ್ಟು ವರ್ಷದಿಂದ ಪಕ್ಕದಲ್ಲಿ ಇದ್ದೀವಿ, ನಮ್ಗೆ ಯಾವತ್ತೂ ಯಾವ ಅನುಭವವೂ ಆಗಿಲ್ಲ. ಸುಮ್ನೆ ಜನ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಾರೆ ಅಷ್ಟೇ. ಸುಮ್ನೆ ಏನೇನೋ ಹೇಳ್ಬೇಡ ಎಂದು ತುಂಗಮ್ಮ ಹೇಳಿದನು. ಬೆಳಿಗ್ಗೆ ನಡೆದ ಘಟನೆ ನೆನಪಿಗೆ ಬಂತು. ನೀವು ಹೇಳಿದ್ದು ನಿಜ, ನನಗೂ ಎಂದೂ ಯಾವುದೇ ತರಹದ ಅನುಭವ ಆಗಿಲ್ಲ. ಆದ್ರೆ ಕೆಲವರು ಹೇಳುತ್ತಾರಲ್ಲ, ಅಲ್ಲಿ ಯಾವುದೋ ಹೆಣ್ಣು ಪ್ರೇತ ಇದೆಯಂತೆ, ಆ ಮನೆಯಲ್ಲಿ ಏನೋ ಅಹಿತಕರ ವಿಚಾರ ನಡೆದಿದ್ದಂತೆ, ನಿಮ್ಗೆ ಗೊತ್ತಾ ಎಂದಳು ಗಿರಿಜಾ. ಹೌದು, ಆ ಮನೆಯಲ್ಲೊಬ್ಬಳು ಸತಿಯಾಗಿದ್ದರು, ಅದನ್ನ ನಾನೇ ನೋಡಿದ್ದೀನಿ ಎಂದರು ತುಂಗಮ್ಮ. ಏನು ಸತಿನ ಅಜ್ಜಿ, ನೀವು ಅದನ್ನ ನೋಡಿದ್ದೀರಾ? ಅಬ್ಬ ಭಯಾನಕ ಎಂದಳು ಶಲ್ಮಲಿ. ಹಳೆ ನೆನಪಿನಲ್ಲಿ ವಿವರಿಸುತ್ತಿದ್ದ ತುಂಗಮ್ಮ ಏನೂ ಮಾತನಾಡಲಿಲ್ಲ. ಅಜ್ಜಿ, ಆ ಮನೆಯಲ್ಲಿ ಯಾರಿದ್ರು, ಏನಾಯ್ತು ಅಂತ ಹೇಳ್ತೀರಾ ಎಂದು ಕೇಳಿದಳು ಶಲ್ಮಳಿ. ಬೇಡಮ್ಮ, ಆ ನೋವಿನ ಕತೆಗಳನ್ನ ಮತ್ತೆ ಹೇಳಲಿಕ್ಕೆ ನನಗೆ ಯಾವ ಆಸಕ್ತಿನೂ ಇಲ್ಲ ಎಂದರು ತುಂಗಮ್ಮ. ಕೆಲವು ಹಳೆಯ ಕತೆಗಳು ಕೇಳಲು ರೋಚಕವಾಗಿದ್ದರೂ ಅದು ಅನೇಕರ ನೋವಿನ ವ್ಯಥೆಯಾಗಿರುತ್ತದೆ. ಆದರೆ ಹಿರಿಯರು ಅದನ್ನ ಕಿರಿಯರಿಗೆ ತಿಳಿಸಲಿಲ್ಲ ಅಂದ್ರೆ ಅದು ಅಲ್ಲೇ ಮುಚ್ಚಿ ಹೋಗಲ್ವಾ? ನಿಮ್ಗೆ ಬೇಜಾರಿಲ್ಲ ಅಂದ್ರೆ ಕತೆ ಹೇಳಿ ಅಜ್ಜಿ ಪ್ಲೀಸ್ ಎಂದಳು ಶಲ್ಮಳಿ. ಶಲ್ಮಲಿಯ ಮಾತನ್ನ ಕೇಳಿದ ತುಂಗಮ್ಮ ಹಳೆಯ ಕಥೆಯನ್ನ ಬಿಚ್ಚಿಟ್ಟರು. ನಮ್ಮ ಪಕ್ಕದ ಮನೆಯಲ್ಲಿರುವ ಬಂಗಲೆಯ ಹೆಸರು ಚಂದ್ರಭಾಗ ಅಂತ ನಿಮ್ಗೆ ತಿಳಿದೇ ಇದೆ. ಆ ಮನೆಗೆ ಆ ಹೆಸರು ಹೇಗೆ ಬಂತು ಅಂತ ಗೊತ್ತಾ? ಅಲ್ಲಿ ಚಂದ್ರಶೇಖರ್ ಮತ್ತು ಭಾಗೀರಥಿ ದಂಪತಿಗಳು ವಾಸವಾಗಿದ್ದರು. ಆ ದಂಪತಿಗಳು ತಮ್ಮಿಬ್ಬರ ಹೆಸರನ್ನ ಸೇರಿಸಿ ಚಂದ್ರಭಾಗ ಅಂತ ನಾಮಕರಣ ಮಾಡಿದ್ರು. ಇಬ್ಬರು ಬಹಳ ಅನ್ಯೋನ್ಯವಾಗಿರುತ್ತಿದ್ರು. ಚಂದ್ರಶೇಖರ ಅವರು ಬಹಳ ಶ್ರಮಜೀವಿ. ದೂರದ ಯಾವುದೇ ಊರಿನಿಂದ ಬಂದು ಇಲ್ಲಿ ಕಷ್ಟಪಟ್ಟು ಒಳ್ಳೆ ಸಂಪಾದನೆ ಮಾಡಿಟ್ಟಿದ್ದರು. ತಾವು ಇಲ್ಲಿ ಮನೆ ಕಟ್ಟಿ ತನ್ನ ತಮ್ಮನನ್ನು ಅವನ ಕುಟುಂಬವನ್ನ ಇಲ್ಲೇ ಕರೆಸಿಕೊಂಡಿದ್ದರು. ಆದರೆ ಪಾಪ ದಂಪತಿಗಳಿಗೆ ಮಕ್ಕಳಿರಲಿಲ್ಲ. ಅದು ನನ್ನ ಮದುವೆಯಾದ ಹೊಸತು. ಮೊದಲ ಬಾರಿ ನಾನು ಅವರ ಮನೆಗೆ ಹೋದಾಗ ಗಂಡ ಹೆಂಡತಿ ಇಬ್ಬರು ನನ್ನ ಹಾಗೂ ನಿನ್ನ ಅಜ್ಜನ ಬಳಿ ಬಹಳ ಪ್ರೀತಿಯಿಂದ ಮಾತನಾಡಿದ್ದರು. ಯಾವಾಗಾದ್ರೂ ಮನೆಯವರೆಗೆ ಸಿಕ್ಕಾಗ ನಗುಮುಖದಿಂದ ಮಾತನಾಡುತ್ತಿದ್ದರು. ದಂಪತಿಗಳಿಬ್ಬರು ಕೊಡುಗೆ ದಾನಿಗಳು. ಯಾವಾಗ್ಲೂ ಮನೆಗೆ ಬರೋರು ಹೋಗೋರು ಅಂತ ನೋಡದೆ ಇರುತ್ತಿದ್ರು. ಅವರ ಮನೆಗೆ ಹೋದ ಯಾರು ಖಾಲಿ ಕೈಯಲ್ಲಿ ವಾಪಸ್ ಬರುತ್ತಿರಲಿಲ್ಲ. ಮನೆಯ ಕೆಲಸದವರನ್ನ ಕೂಡ ಮನೆಯವರಂತೆ ನೋಡಿಕೊಳ್ಳುತ್ತಿದ್ದರು. ಅದು ಊರಿಗೆಲ್ಲ ಬೇಕಾದ ಮನೆಯಾಗಿತ್ತು. ಆದರೆ ಅದೇನು ವಿಧಿಯಾಟನೋ ಏನು, ಚಂದ್ರಶೇಖರನು ತಮ್ಮ ಮಧ್ಯ ವಯಸ್ಸಿನಲ್ಲೇ ಅದೊಂದು ದಿನ ಅಚಾನಕ್ಕಾಗಿ ಕುಸಿದು ಬಿದ್ದರು. ಮತ್ತೆ ಮೇಲೇಳಲೇ ಇಲ್ಲ. ನನಗೆ ಭಾಗೀರಥಿಯವರನ್ನ ಮಾತನಾಡಿಸಿ ಬರಬೇಕು ಎನಿಸಿತು. ಆದರೆ ನನಗೆ ಆಗ ಚಿಕ್ಕ ವಯಸ್ಸು. ಅತ್ತೆ, ನೀನು ಸಣ್ಣವಳು, ಅಲ್ಲಿ ಹೋಗೋದು ಬೇಡ ಎಂದರು. ಮನೆಯಲ್ಲಿಯೇ ಇದ್ದೆ. ಪತಿಯನ್ನು ಕಳೆದುಕೊಂಡ ಭಾಗೀರಥಿ ಹೇಗಿರುತ್ತಾರೋ ಎಂದು ಯೋಚಿಸುತ್ತಿದ್ದೆ. ಪಕ್ಕದ ಮನೆಗೆ ಹೋಗಿ ಬಂದ ಅತ್ತೆ, ಇದೆಂತ ಪದ್ಧತಿ, ಈಗಿನ ಕಾಲದಲ್ಲೂ ಯಾರು ಇದನ್ನ ನಡೆಸುತ್ತಾರೆ, ಈ ಭಾಗೀರಥಿ ಮಹಾಸತಿ ಎಂದು ಎನ್ನುತ್ತಾ ಬಂದರು. ಏನಾಯ್ತು ಎಂದು ವಿಚಾರಿಸಿದಾಗ ಭಾಗೀರಥಿ ಚಂದ್ರಶೇಖರ್ರೊಡನೆ ಸತಿ ಹೋಗ್ಬೇಕು ಅಂತ ತೀರ್ಮಾನಿಸಿದಳಂತೆ ಎಂದು ನೋವಿನಿಂದ ನುಡಿದರು ಅತ್ತೆ. ಅಯ್ಯೋ, ಅದು ಹೇಗೆ ಸಾಧ್ಯ? ತೀರಿ ಹೋದ ಜೀವ ಎಷ್ಟೇ ಪ್ರೀತಿ ಪಾತ್ರರಾಗಿರಲಿ, ಅದರ ಜೊತೆ ಪ್ರಾಣ ಬಿಡುವುದು ಅಂದ್ರೆ ಸುಮ್ನೇನ ಎಂದೇ ನಾನು. ಅತ್ತೆ ಭಾಗೀರಥಿ ಸಿಕ್ಕಿದ್ದಾಳ? ಅವಳ ಮನಸ್ಥಿತಿ ಹೇಗಿದೆ ಎಂದು ನಾನು ಆತಂಕದಿಂದ ಕೇಳಿದೆ. ಇಲ್ಲಮ್ಮ, ಅವಳು ಒಳಕೋಣೆಯಲ್ಲಿ ಇದ್ದಳು. ಅವಳು ಯಾರನ್ನು ನೋಡ್ಲಿಕ್ಕೆ ಇಷ್ಟಪಡಲ್ಲ ಅಂತ ಅವಳ ಮೈದುನನ ಹೆಂಡತಿ ಹೇಳಿದ್ಲು ಎಂದರು ಅತ್ತೆ. ಅತ್ತೆ ಮಾತು ಕೇಳಿ ನನ್ಗಂತೂ ದಿಗ್ಭ್ರಮೆ ಆಗಿತ್ತು. ಸಜೀವವಾಗಿ ದಹನ ಹೊಂದುವ ಜೀವದ ನೋವನ್ನ ನೆನೆದು ಅಚ್ಚರಿಯಾಯಿತು. ಶವ ಸಂಸ್ಕಾರ ಅವರ ಮನೆಯ ಪಕ್ಕದ ಗುಡ್ಡದಲ್ಲಿ ಮಾಡುತ್ತಾರೆಂದು ತಿಳಿದು ಬಂತು. ಅಲ್ಲಿಗೆ ಹೋಗುವ ಅನುಮತಿಯಂತೂ ನಮಗಿರಲಿಲ್ಲ. ಆದರೆ ಅದನ್ನೆಲ್ಲ ನೋಡುವ ಕುತೂಹಲ. ನಮ್ಮ ಮನೆಯ ಮಾಡಿನ ಮೇಲೆ ನಿಂತರೆ ಎಲ್ಲವೂ ಕಾಣುತ್ತಿತ್ತು. ನೂರಾರು ಜನ ಸೇರಿದ್ದರು. ದುಃಖ ತಪ್ತರಾಗಿ ನಿಂತ ಬಂಧುಗಳು, ಸ್ನೇಹಿತರು ಎಲ್ಲರೂ ಕಾಣಿಸುತ್ತಿದ್ದರು. ಆದರೆ ಭಾಗೀರಥಿ ಅವರು ಮಾತ್ರ ಕಾಣಲಿಲ್ಲ. ನನ್ನ ಕಣ್ಣು ಅವರಿಗಾಗಿ ಹುಡುಕುತ್ತಿತ್ತು. ಇನ್ನೇನು ಅಗ್ನಿಸ್ಪರ್ಶದ ಸಮಯ. ಆಗ ಕಾಣಿಸಿದರು ಭಾಗೀರಥಿ. ಕೆಂಪು ಸೀರೆ ಉಟ್ಟ ಭಾಗೀರಥಿ ಎನ್ನುವಾಗ ತುಂಗಮ್ಮನವರ ಸ್ವರ ನಡುಗುತ್ತಿತ್ತು. ಅಜ್ಜಿ, ಮುಂದೇನಾಯ್ತು ಹೇಳಿ ಎಂದಳು ಶಲ್ಮಳಿ. ತನ್ನದೇ ಯೋಚನೆಯಲ್ಲಿ ಮುಳುಗಿದ್ದ ಅಜ್ಜಿ, ಮುಂದೆ ಮುಂದೆ ಏನಾಗುತ್ತೆ ಪಾಪ, ಆಕೆಯನ್ನ ಉರಿಯುತ್ತಿರುವ ಚಿತೆಯ ಬಳಿ ತರಲಾಯಿತು. ನಾವು ನೋಡುತ್ತಲೇ ಅವರು ಅಗ್ನಿ ಪ್ರವೇಶ ಮಾಡಿದರು. ಅಲ್ಲಿಗೆ ಪಾಪ ಭಾಗೀರಥಿಯ ಕತೆ ಮುಗಿಯಿತು ಎಂದ ತುಂಗಮ್ಮನವರ ಗಂಟಲು ಉಬ್ಬಿ ಬಂತು. ಅಯ್ಯೋ ಪಾಪ, ಭಾಗೀರಥಿಯವರು ಗಂಡನಿಗಾಗಿ ಅವನ ಜೊತೆ ಪ್ರಾಣತ್ಯಾಗ ಮಾಡಿ ನಿಜಕ್ಕೂ ಮಹಾಸತಿಯಾದರು ಎಂದರು ಗಿರಿಜಾ. ನಂತರ ಅವರ ಈ ಬಲಿದಾನಕ್ಕೆ ಊರಿಗೆ ಊರೇ ಅವರನ್ನ ಕೊಂಡಾಡಿತು. ಆ ಮನೆಯನ್ನ ಮಹಾಸತಿ ಮನೆ ಎಂದು ಎಲ್ಲರೂ ಕರೆಯುತ್ತಿದ್ದರು. ಅವರ ಮೈದುನ ಅತ್ತಿಗೆಯ ತ್ಯಾಗದ ಕುರುಹಾಗಿ ಮಹಾಸತಿ ಕಲ್ಲನ್ನ ಮಾಡಿಸಿದ್ದ ಎಂದರು ತುಂಗಮ್ಮ. ಆದರೆ ಈ ಮನೆ ಅನೇಕ ವರ್ಷಗಳಿಂದ ಪಾಲು ಬಿದ್ದಿದೆ ಅಲ್ವಾ? ಆ ಮನೆಯಲ್ಲಿದ್ದವರು ಏನಾದ್ರೂ ಎಂದಳು ಶಲ್ಮಳಿ. ಆ ಮಹಾತಾಯಿಯ ಮರಣದ ನಂತರ ಆ ಮನೆಯ ಕಳೆಯೂ ಹೊರಟು ಹೋಯಿತು. ದಂಪತಿಗಳ ಮರಣದ ನಂತರ ಕೆಲವು ತಿಂಗಳಲ್ಲಿಯೇ ಚಂದ್ರಶೇಖರ ತಮ್ಮನ ಮಗ ತೀರಿ ಹೋದ. ಅನಂತರ ತಮ್ಮನ ಹೆಂಡತಿ ವಿಚಿತ್ರವಾಗಿ ವರ್ತಿಸಲು ಶುರು ಮಾಡಿದಳು. ಏನೇನೋ ಬಡಬಡಿಸುತ್ತಿದ್ದಳು. ಯಾರೊಂದಿಗೂ ಮಾತನಾಡುವಂತೆ ಒಬ್ಬಳೇ ಮಾತನಾಡುತ್ತಿದ್ದಳು. ನನ್ನನ್ನ ಬಿಟ್ಟು ಬಿಡಿ ಬಿಟ್ಟು ಬಿಡಿ ಎಂದು ವಿಕಾರವಾಗಿ ಕೂಗಿಕೊಳ್ಳುತ್ತಿದ್ದಳು. ಎಲ್ಲಾ ಬೆಳವಣಿಗೆಯಿಂದ ಬೇಸತ್ತ ಚಂದ್ರಶೇಖರ ತಮ್ಮ ತನ್ನ ಮಡದಿಯೊಂದಿಗೆ ಊರು ಬಿಟ್ಟು ಹೊರಟೇ ಹೋದರು. ಹಾಗೆ ಹೋದವರು ಎಂದೂ ಇತ್ತ ತಿರುಗಿ ಬರಲಿಲ್ಲ. ಅವರು ಎಲ್ಲಿದ್ದಾರೋ ಇದ್ದಾರೋ ಇಲ್ಲವೋ ಎಂಬುದು ಯಾರಿಗೂ ತಿಳಿದಿಲ್ಲ. ಹಾಗೆ ಈ ಮನೆ ಪಾಳು ಬಿತ್ತು ಎಂದು ತಮ್ಮ ಕತೆ ಮುಗಿಸಿದರು ತುಂಗಮ್ಮ. ಆದ್ರೆ ಅಜ್ಜಿ, ಈ ಘಟನೆ ನಡೆದಿದ್ದು ಸಾಧಾರಣ ಅರವತ್ತು ವರ್ಷ ಹಿಂದೆ ಅಷ್ಟೇ ಅಲ್ವಾ? ಬಹಳ ವರ್ಷದ ಹಿಂದೆನೆ ಸತಿ ಪದ್ಧತಿ ರದ್ದಾಗಿತ್ತು ಅಲ್ವಾ ಎಂದಳು ಶಲ್ಮಲಿ. ರದ್ದಾಗಿದ್ದು ಹೌದಾದರೂ ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಸತಿ ನಡೆಯುತ್ತಲೇ ಇತ್ತಂತೆ. ಆದರೆ ನಮ್ಮ ಹಳ್ಳಿಯಲ್ಲಿ ಆಗ ಈ ರೀತಿಯ ಪದ್ಧತಿ ಇರಲೇ ಇಲ್ಲ. ಆದರೆ ಇವರು ಎಲ್ಲಿಂದಲೋ ಇಲ್ಲಿ ಬಂದು ನೆಲೆಸಿದವರು. ಅವರಲ್ಲಿ ಈ ಪದ್ಧತಿ ಇದೆ ಅಂತ ಹೇಳಿದರಂತೆ. ಅದೂ ಅಲ್ಲದೆ ಯಾವಾಗ ಭಾಗೀರಥಿ ಅವರೇ ಸಂತೋಷದಿಂದ ಒಪ್ಪಿಗೆ ನೀಡಿದ್ದಾರೆ ಎಂದು ತಿಳಿದು ಆಗ ಯಾರೂ ಏನೂ ಹೇಳಲಿಲ್ಲ ಎಂದರು ತುಂಗಮ್ಮ.
ಯಾರು ಸಂತೋಷದಿಂದ ಒಪ್ಪಿಗೆ ಕೊಡುತ್ತಾರೆ? ನಮ್ಮ ಜೀವಕ್ಕೆ ಜೀವವಾದರೂ ತೀರಿಕೊಂಡರೂ ದುಃಖ ಪಡುತ್ತೇವೆ ಹೊರತು ಪ್ರಾಣತ್ಯಾಗ ಹೇಗೆ ಸಾಧ್ಯ? ಜೀವ ಕಳೆದುಕೊಳ್ಳುವುದು ಅಷ್ಟು ಸುಲಭ ಅಲ್ಲ ಎಂದ ಶಲ್ಮಲಿಯ ಕಂಠ ಗದ್ಗತವಾಗಿತ್ತು. ವಿಷಯದ ಗಂಭೀರತೆಯನ್ನ ಅರಿತ ತುಂಗಮ್ಮ ಅದನ್ನು ಮುಂದುವರೆಯಲು ಬಿಡದೆ, ನೋಡಿ, ಮಾತಾಡ್ತಾ ಮಾತಾಡ್ತಾ ಹಲಸಿನ ಸೋಲೆಗಳನ್ನೆಲ್ಲ ಬಿಡಿಸಿ ಆಗಿ ಹೋಯ್ತು. ಗಿರಿಜಾ, ನೀನು ಈ ಜಾಗವನ್ನ ಶುಚಿಗೊಳಿಸಿ ತೋಟದಿಂದ ಬಾಳೆ ಎಲೆ ತೆಗೆದುಕೊಂಡು ಬಾ. ಶಾಲು, ನೀನು ಈ ಸೋಲೆಗಳನ್ನ ಬೇಯಲಿಕ್ಕೆ ಹಾಕು ಎಂದರು. ಹೊರಗೆ ಏನೋ ಸದ್ದಾಯ್ತು ಅಲ್ವಾ, ನಿಮ್ಗೆ ಕೇಳಿಸಿತಾ? ಯಾರೋ ಬಂದಿರಬೇಕು ಎಂದಳು ಶಲ್ಮಲಿ. ಈಗ ಯಾರು ಬರ್ತಾರೆ ಎಂದ ತುಂಗಮ್ಮನಿಗೆ ಅವರ ಪಕ್ಕದಲ್ಲಿ ಯಾರೋ ಹಾದು ಹೋದಂತೆ ಭಾಸವಾಯ್ತು. ಒಮ್ಮೆಲೆ ಹಿಂದೆ ತಿರುಗಿ ನೋಡಿದರೆ ಯಾರೂ ಇರಲಿಲ್ಲ. ಹೊರಗೆ ಯಾರೋ ಕರೆದಂತಾಗುತ್ತಿದೆ, ನಾನು ಹೋಗಿ ನೋಡ್ತೀನಿ ಎಂದಳು ಶಲ್ಮಲಿ. ಬೇಡ ಬೇಡ, ನೀನು ನಿನ್ನ ಕೆಲಸ ಮಾಡು, ನಾನೇ ನೋಡ್ತೀನಿ ಎಂದು ದೇವರನ್ನ ನೆನೆಯುತ್ತಾ ಮುಂಬಾಗಿಲ ಕಡೆ ಬಂದರು ತುಂಗಮ್ಮ. ನಮಸ್ತೆ ಅಮ್ಮ, ಒಳಗೆ ಬರಬಹುದೇ ಎಂಬ ಧ್ವನಿ ಕೇಳಿಸಿತು. ಮನೆಗೆ ಎದುರು ನಿಂತ ಮನುಷ್ಯನ ಮುಖವನ್ನ ನೋಡಿದ ಮೇಲೆ ತುಂಗಮ್ಮನವರಿಗೆ ಧೈರ್ಯ ಬಂತು. ಬನ್ನಿ, ಒಳಗೆ ಬನ್ನಿ, ಆದರೆ ನೀವ್ಯಾರು ಎಂದು ತಿಳಿಯಲಿಲ್ಲ ಎಂದರು ತುಂಗಮ್ಮ. ನಾನು ಭಾಸ್ಕರ್, ಇವಳು ನನ್ನ ಪತ್ನಿ ಪವಿತ್ರ, ಇವರು ನನ್ನ ಮಗ ದಿಗಂತ್. ನಾವು ನಿಮ್ಮ ಪಕ್ಕದ ಚಂದ್ರಭಾಗ ಬಂಗಲೆಯನ್ನ ಖರೀದಿ ಮಾಡಿದ್ದೀವಿ ಎಂದರು ಭಾಸ್ಕರ್. ಓ ಹೌದಾ, ಅದು ನೀವೇನಾ? ನನ್ನ ಮೊಮ್ಮಗಳು ಬೆಳಿಗ್ಗೆ ತಾನೇ ಈ ವಿಷಯ ತಿಳಿಸಿದಳು. ಯಾವಾಗ ಈ ಬಂಗಲೆಗೆ ವಾಸಿಸಲು ಬರುತ್ತೀರಿ ಎಂದರು ತುಂಗಮ್ಮ. ಮನೆ ಹಳೆಯದಾದರೂ ಬಹಳ ಗಟ್ಟಿಮುಟ್ಟಾಗಿದೆ, ಆದ್ರೆ ಕೆಲವು ದುರಸ್ತಿ ಕೆಲಸ ಬಾಕಿ ಇದೆ. ಬಹಳ ದಿನಗಳಿಂದ ಖಾಲಿ ಇದ್ದ ಮನೆ ಅಲ್ವಾ, ಸುಮಾರು ರಿಪೇರಿ ಕೆಲಸ ಇದೆ ಎಂದರು ಭಾಸ್ಕರ್. ನೀವು ಏನು ತಿಳ್ಕೊಳ್ಳ ಅಂದ್ರೆ ಒಂದ್ ಮಾತೇ ಇಲ್ಲ, ನೀವು ನೋಡ್ಲಿಕ್ಕೆ ಪೇಟೆಯವರ ಹಾಗೆ ಕಾಣಿಸುತ್ತಿದ್ದೀರಾ. ಈ ಹಳ್ಳಿಯಲ್ಲಿ ಬಂಗಲೆಯನ್ನ ಯಾಕೆ ತಗೊಂಡ್ರಿ ಎಂದರು ತುಂಗಮ್ಮ. ನೀವು ಹೇಳ್ತಾ ಇರೋದು ಸರಿಯಾಗಿದೆ, ನಾವು ಪೇಟೆಯವರೇ. ಆದ್ರೆ ಈ ನನ್ನ ಮಗ ಇದ್ದಾನಲ್ಲ, ಇವನು ಕೃಷಿ ವಿಜ್ಞಾನದಲ್ಲಿ ಸ್ನಾತಕೋತ್ತರ ಪದವೀಧರ. ಅವರಿಗೆ ಹಳ್ಳಿಯಲ್ಲಿ ಕೃಷಿ ಮಾಡುವ ಇಚ್ಛೆ, ಅದಕ್ಕೆ ಸಂಬಂಧಿಸಿದ ಸಂಶೋಧನೆಯನ್ನು ನಡೆಸುವ ಆಸೆ. ಹಾಗಾಗಿ ಆಸ್ತಿಯೊಂದನ್ನ ಹುಡುಕುತ್ತಾ ಇದ್ದೆವು. ಆಗ ಅವನಿಗೆ ಕಣ್ಣಿಗೆ ಈ ಬಂಗಲೆ ಹಾಗೂ ತೋಟ ಬಿದ್ದಿತ್ತು. ಇದನ್ನು ನೋಡಿದವರು ಇದೇ ಬಂಗಲೆ ಖರೀದಿಸ್ತೀನಿ ಎಂದು ನಿರ್ಧರಿಸಿ ಬಿಟ್ಟ ಎಂದರು ಭಾಸ್ಕರ್. ಆಗಲಿ, ನಿಮ್ಮ ಹುಡುಗರ ಮನಸ್ಸಿನಲ್ಲಿರುವ ಆಸೆಗಳೆಲ್ಲ ನೆರವೇರಲಿ, ಅವರ ಸಂಶೋಧನೆ ಚೆನ್ನಾಗಿ ಆಗಲಿ. ನಮಗೂ ಒಳ್ಳೆಯ ನೆರೆಯವರು ಸಿಕ್ಕಂತಾಯ್ತು. ನನ್ನ ಮೊಮ್ಮಗಳನ್ನ ಪರಿಚಯ ಮಾಡಿಸ್ತೀನಿ ಎಂದ ತುಂಗಮ್ಮ ಒಳಗೆ ಬಂದು ಶಲ್ಮಲಿಗೆ ಹೊರಗೆ ಬರುವಂತೆ ಕರೆದರು. ಶರಬತ್ತಿನ ಲೋಟದೊಂದಿಗೆ ಹೊರಗೆ ಬಂದ ಶಲ್ಮಲಿ ದಿಗಂತನನ್ನ ನೋಡಿ, ಓ ನೀವಾ ಎಂದಳು. ನಿನಗೆ ಇವರ ಪರಿಚಯ ಇದೆಯಾ ಎಂದರು ತುಂಗಮ್ಮ. ಬೆಳಗ್ಗೆ ಹಲಸಿನ ಮರದ ಹತ್ತಿರ ಭೇಟಿಯಾದರು ಅಂತ ಹೇಳಿದ್ದೆ ಅಲ್ಲ, ಅವರೇ ಇವರು ಎಂದಳು ಶಲ್ಮಲಿ. ಹೌದಾ, ಇವರು ಭಾಸ್ಕರ್, ಹಾಗೆ ಅವರ ಪತ್ನಿ ಪವಿತ್ರ. ಇವರೇ ನಮ್ಮ ನಮ್ಮ ಪಕ್ಕದ ಮನೆಯ ಬಂಗ್ಲೆಯನ್ನ ಖರೀದಿಸಿದವರು. ಇವಳು ನನ್ನ ಮೊಮ್ಮಗಳು ಎಂದು ಪರಿಚಯಿಸಿದರು ತುಂಗಮ್ಮ. ತುಂಗಮ್ಮ ಪರಿಚಯಿಸುವಾಗ ಮೊಮ್ಮಗಳ ಹೆಸರನ್ನ ಹೇಳಬಹುದು ಎಂದು ಕಾತರದಿಂದ ಕಾದಿದ್ದ ದಿಗಂತ್ಗೆ ನಿರಾಸೆಯಾಯಿತು. ಅಮ್ಮ, ನಿಮ್ಮನ್ನ ಭೇಟಿಯಾಗಿ ಸಂತೋಷವಾಯಿತು. ನಾವು ಆದಷ್ಟು ಬೇಗ ಬಂಗಲೆಗೆ ವಾಸಕ್ಕೆ ಬರುತ್ತೀವಿ. ನಾವಿನ್ನು ಹೊರಡುತ್ತೇವೆ ಎಂದರು ಪವಿತ್ರ. ಆಯ್ತು, ಪಕ್ಕಕ್ಕೆ ಬಂದಾಗಲೆಲ್ಲ ಇಲ್ಲೂ ಬರ್ತಾ ಇರಿ ಎಂದ ತುಂಗಮ್ಮನವರಿಗೆ ಒಪ್ಪಿಗೆ ಸೂಚಿಸಿದ ಭಾಸ್ಕರ್ ಹಾಗೂ ಕುಟುಂಬದವರು ಹೊರಟರು.
ಶಾಲು ನಡಿಯಮ್ಮ, ನಮಗಿನ್ನು ಅಪ್ಪಳದ ಕೆಲಸ ಬಾಕಿ ಇದೆ. ಸೋಳೆ ಇಷ್ಟೊತ್ತಿಗೆ ಬಿದ್ದಿರಬಹುದು. ನಾನು ಒಳಗೆ ಹೋಗ್ತೀನಿ, ನೀನು ಮುಂಬಾಗಿಲನ್ನ ಮುಚ್ಚಿಕೊಂಡು ಒಳಗೆ ಬಾ ಎಂದ ತುಂಗಮ್ಮ ಒಳಗೆ ನಡೆದರು. ಸರಬತ್ತಿನ ಲೋಟಗಳನ್ನೆಲ್ಲ ಒಟ್ಟು ಮಾಡಿಕೊಂಡು ಮುಂಬಾಗಿಲನ್ನ ಮುಚ್ಚಲು ಬಂದ ಶಲ್ಮಲಿ ಎದುರು ನಿಂತವರನ್ನು ನೋಡಿ ಅರೆ ನೀವಾ ಎಂದು ಅಚ್ಚರಿಯಿಂದ ಕೇಳಿದಳು. ಕತೆ ಮುಂದುವರಿಯುವುದು. ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ವಾಯ್ಸ್ ಸ್ವಲ್ಪ ಚೇಂಜ್ ಇದೆ. ನಿಮ್ಗೆ ಅರ್ಥ ಆಗಿಲ್ಲ ಅಂದ್ರೆ ಕ್ಷಮೆ ಇರ್ಲಿ.